ಚಿತ್ರರಂಗದ ಏಳಿಗೆಗಾಗಿ ಇವತ್ತು ಕಲಾವಿದರ ಸಂಘದಲ್ಲಿ ಆ, ವಿಶೇಷವಾದಂತಹ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನಮ್ಮ ಜೊತೆಗೆ ಈಗ ನಟಿ ರಾಗಿಣಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್, ಇವತ್ತು ಆ, ಒಂದು ಆ್ಯಕ್ಟರ್ಗಳಿಗೆ, ಕಲಾವಿದರಿಗೆ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅನ್ನೋ ರೀತಿಯಿಂದ ಇವತ್ತು ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ, ಇದ್ರ ಬಗ್ಗೆ ಹೇಳೋದು.
ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆ ಅನಿಸ್ತಾ ಇದೆ. ಆ, ಈ ಥರ ಇವೆಂಟ್ಸು, ಪೂಜೆಗಳು ನಡೆಸ್ತಾ ಇರಬೇಕು. ಎಲ್ರಿಗೂ ನೋಡೋಕ್ಕೂ ಒಂದು ಅವಕಾಶ, ಎಲ್ಲರ ಜೊತೆ ಒಂದು ಆ, ಸಂಭ್ರಮ ಆಚರಿಸುವಂಥ ಒಂದು ಅವಕಾಶ. ಇವಾಗ ವರಲ ಮಹಾಲಕ್ಷ್ಮಿ ಹಬ್ಬ ಕೂಡ ಆ, ನಡೀತಾ ಇದೆ, ಇವತ್ತಿಂದ ಸ್ಟಾರ್ಟ್ ಆಗಿದೆ. So I'm very happy. ತುಂಬ ಚೆನ್ನಾಗಿದೆ ವೈಬ್ಸ್, ಎಲ್ಲರೂ ಚೆನ್ನಾಗಾಗತ್ತೆ.
ಈಗ ಈ ಒಂದು ಪೂಜೆ ಮಾಡ್ತಾ ಇರುವಂಥದ್ದು, ಆ, ಪೂಜೆಯಿಂದ ಏನೋ ಒಳ್ಳೇದಾಗಲ್ಲ ಅಥವಾ ಈ ಪೂಜೆಯನ್ನ ದರ್ಶನ್ ಅವರು ಜೈಲಿಗೆ ಹೋಗಿದ್ದಾರೆ, ಅವರು ಬಿಡುಗಡೆ ಆಗಲಿ ಅಂತ ಮಾತಾ ಮಾಡಲಿ ಅಂತ ಅನ್- ಅನ್ನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ. ಸೊ ಇದಕ್ಕೋಸ್ಕರ ಏನು ಹೇಳ್ತೀರಿ?
I think it's baseless. I think ಒಂದು ಪ ಒಂದು ದೊಡ್ಡವ್ರನ್ನ ಅಭಿಪ್ರಾಯ ನಾವು ಯಾವತ್ತೂ ಪಾಸಿಟಿವ್ ನೋಡೋದು ಹೊರ್ತು ನಾವು ಬೇರೆ ರೀತಿಯಲ್ಲಿ ನೋಡಲೇಬಾರ್ದು. ಆ್ಯಂಡ್ ಎಲ್ ಎಲ್ರಿಗೂ ಚೆನ್ನಾಗಾಗಲಿ ಅಂತ ಒಂದು ಅಭಿಪ್ರಾಯಕ್ಕೆ ಮಾಡಿರೋದು. ಆಮೇಲೆ ಒಳ್ಳೆ ಹಬ್ಬ ಸಮಯ, ಈ ಹಬ್ಬ ಸಮಯದಲ್ಲಿ ನಾವು ಇನ್ನೂ ಯಾವ ರೀತಿಯಲ್ಲಿ ಬೆಳಿಬೋದು ಅನ್ನೋದು ಒಂದು ಆಸೆ ಪಡ್ಬೇಕು. ನಾವು ಎಲ್ಲರೂ ಚೆನ್ನಾಗಾಗಬೇಕು ಅಂತ ಆಸೆ ಪಡಬೇಕು. Shouldn't be personal, don't make it personal.
ಎಲ್ಲೋ ಒಂದ್ ಕಡೆ ಈಗ ಹಿರಿಯ ನಟರಾಗಿರ್ಬೋದು, ಒಳ್ಳೆ ಒಳ್ಳೆ ಉತ್ತಮ ಉತ್ತಮ ನಾಯಕ ನಟರ ಅಗಲಿಕೆಯ ನಂತರ ಈ ತರ ಆ, ಚಿತ್ರರಂಗದ ಮೇಲೆ ಕೆಟ್ಟ ಕಣ್ ಬಿತ್ತು ಅಂತನ ಏನಾಗಿರ್ಬಹುದು ಅಂತ ಅನ್ಸುತ್ತೆ ನಿಮಗೆ?
ಆ ಥರ ಏನೂ ಇಲ್ಲ. ಆ, ಪ್ರತಿಯೊಂದು ಇಂಡಸ್ಟ್ರಿದು ಫೇಸಸ್ ಇರುತ್ತೆ. Sometimes there are hits in an industry, sometimes there are flops in an industry. ಚ ಒಂದೊಂದು ಸತಿ ಚೆನ್ನಾಗಿರ್ತೀವಿ, ಒಂದೊಂದು ಸತಿ ಲೋ ಆಗಿರ್ತೀವಿ. I think it's a part of life, it's a part of an industry and it's a part of business. Shouldn't be made personal at all.
ಒಟ್ಟಾರೆಯಾಗಿ ಜನಕ್ಕೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ರಿಗೂ ತುಂಬ ಚೆನ್ನಾಗಿರಲಿ ಆ್ಯಂಡ್ ನಗ್ನಗ್ತಾ ಇರಿ.
ಚಿತ್ರರಂಗದ ಏಳಿಗೆಗಾಗಿ ಇವತ್ತು ಕಲಾವಿದರ ಸಂಘದಲ್ಲಿ ಆ, ವಿಶೇಷವಾದಂತಹ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನಮ್ಮ ಜೊತೆಗೆ ಈಗ ನಟಿ ರಾಗಿಣಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್, ಇವತ್ತು ಆ, ಒಂದು ಆಕ್ಟರ್ಗಳಿಗೆ, ಕಲಾವಿದರಿಗೆ, ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ ಅನ್ನೋ ರೀತಿಯಿಂದ ಇವತ್ತು ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆ ಅನಿಸ್ತಾ ಇದೆ. ಆ, ಈ ಥರ ಇವೆಂಟ್ಸು, ಪೂಜೆಗಳು ನಡೆಸ್ತಾ ಇರಬೇಕು. ಎಲ್ರಿಗೂ ನೋಡೋಕ್ಕೂ ಒಂದು ಅವಕಾಶ, ಎಲ್ಲರ ಜೊತೆ ಒಂದು ಆ, ಸಂಭ್ರಮ ಆಚರಿಸುವಂಥ ಒಂದು ಅವಕಾಶ. ಇವಾಗ ವರಲ ಮಹಾಲಕ್ಷ್ಮಿ ಹಬ್ಬ ಕೂಡ ಆ, ನಡೀತಾ ಇದೆ, ಇವತ್ತಿಂದ ಸ್ಟಾರ್ಟ್ ಆಗಿದೆ. So I'm very happy. ತುಂಬ ಚೆನ್ನಾಗಿದೆ ವೈಬ್ಸ್, ಎಲ್ಲರೂ ಚೆನ್ನಾಗಾಗತ್ತೆ.
ಈಗ ಈ ಒಂದು ಪೂಜೆ ಮಾಡ್ತಾ ಇರುವಂಥದ್ದು, ಆ, ಪೂಜೆಯಿಂದ ಏನೋ ಒಳ್ಳೇದಾಗಲ್ಲ ಅಥವಾ ಈ ಪೂಜೆಯನ್ನ ದರ್ಶನ್ ಅವರು ಜೈಲಿಗೆ ಹೋಗಿದ್ದಾರೆ, ಅವರು ಬಿಡುಗಡೆ ಆಗಲಿ ಅಂತ ಮಾತಾ ಮಾಡಲಿ ಅಂತ ಅನ್- ಅನ್ನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ. ಸೊ ಇದಕ್ಕೋಸ್ಕರ ಏನು ಹೇಳ್ತೀರಿ?
I think it's baseless. I think ಒಂದು ಪ ಒಂದು ದೊಡ್ಡವ್ರನ್ನ ಅಭಿಪ್ರಾಯ ನಾವು ಯಾವತ್ತೂ ಪಾಸಿಟಿವ್ ನೋಡೋದು ಹೊರ್ತು ನಾವು ಬೇರೆ ರೀತಿಯಲ್ಲಿ ನೋಡಲೇಬಾರ್ದು. ಆ್ಯಂಡ್ ಎಲ್ ಎಲ್ರಿಗೂ ಚೆನ್ನಾಗಾಗಲಿ ಅಂತ ಒಂದು ಅಭಿಪ್ರಾಯಕ್ಕೆ ಮಾಡಿರೋದು. ಆಮೇಲೆ ಒಳ್ಳೆ ಹಬ್ಬ ಸಮಯ, ಈ ಹಬ್ಬ ಸಮಯದಲ್ಲಿ ನಾವು ಇನ್ನೂ ಯಾವ ರೀತಿಯಲ್ಲಿ ಬೆಳಿಬೋದು ಅನ್ನೋದು ಒಂದು ಆಸೆ ಪಡ್ಬೇಕು. ನಾವು ಎಲ್ಲರೂ ಚೆನ್ನಾಗಿ ಆಗಬೇಕು ಅಂತ ಆಸೆ ಪಡಬೇಕು. Shouldn't be personal, don't make it personal.
ಎಲ್ಲೋ ಒಂದ್ ಕಡೆ ಈಗ ಹಿರಿಯ ನಟರಾಗಿರ್ಬೋದು, ಒಳ್ಳೆ ಒಳ್ಳೆ ಉತ್ತಮ ಉತ್ತಮ ನಾಯಕ ನಟರ ಅಗಲಿಕೆಯ ನಂತರ ಈ ತರ ಆ, ಚಿತ್ರರಂಗದ ಮೇಲೆ ಕೆಟ್ಟ ಕಣ್ ಬಿತ್ತು ಅಂತನಾ, ಏನಾಗಿರ್ಬಹುದು ಅಂತ ಅನ್ಸುತ್ತೆ ನಿಮಗೆ?
ಆ ಥರ ಏನೂ ಇಲ್ಲ. ಆ, ಪ್ರತಿಯೊಂದು ಇಂಡಸ್ಟ್ರಿದು ಫೇಸಸ್ ಇರುತ್ತೆ. Sometimes there are hits in an industry, sometimes there are flops in an industry. ಚ ಒಂದೊಂದು ಸತಿ ಚೆನ್ನಾಗಿರ್ತೀವಿ, ಒಂದೊಂದು ಸತಿ ಲೋ ಆಗಿರ್ತೀವಿ. I think it's a part of life, it's a part of an industry and it's a part of business. Shouldn't be made personal at all.
ಒಟ್ಟಾರೆಯಾಗಿ ಜನಕ್ಕೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ರಿಗೂ ತುಂಬ ಚೆನ್ನಾಗಿರಲಿ ಆ್ಯಂಡ್ ನಗ್ನಗ್ತಾ ಇರಿ.